ಫೀಲ್ಡ್ ಮೂವಿದಲ್ಲ, ಸಿನಿಮಾದಲ್ಲ. ನಾನು ಆ್ಯಕ್ಚುಲಿ ಒಬ್ಬ ಕಾಂಟ್ರಾಕ್ಟರ್ ಮತ್ತು ಧಾರ್ಮಿಕವಾಗಿ ಕೆಲಸ ಮಾಡುವ ಕಾಟಿಪಳ್ಳ ಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ ಸುಮಾರು 10 ವರ್ಷಗಳಿಂದ. ಇತ್ತೀಚೆಗೆ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನೆಲ್ಲ ಮುಗಿಸಿಕೊಂಡು ಒಂದು ಸಿನಿಮಾ ತೆಗೆಯುವಂತ ಹೊರಟಿದ್ದೇನೆ. ಆ್ಯಕ್ಚುಲಿ ನನಗೆ ಸಿನಿಮಾ ತೆಗಿಬೇಕು ಅಂತ ಹೇಳಿದರೆ ಅದರ ಹಿಂದೆ ನನ್ನ ಆತ್ಮೀಯ ಸ್ನೇಹಿತ ಸದಾನಂದ ಶೆಟ್ಟಿ ಮುಂಬೈ ಇಲ್ಲಿದ್ದಾರೆ ಪಕ್ಕದಲ್ಲಿ, ಅದೇ ರೀತಿ ಅವರ ಫ್ರೆಂಡ್ ಶರೀಫ್ ಮತ್ತು ಪವನ್, ಇವರು ಸುಮಾರು ಒಂದು ವರ್ಷದ ಹಿಂದೆ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಸಿನಿಮಾಕ್ಕೆ ಸ್ವಲ್ಪ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾದರೆ ಮಾಡಿ, ಒಂದು ಒಳ್ಳೆ ಮೂವಿ ಬರಲಿ, ಒಳ್ಳೆ ಸಪೋರ್ಟ್ ಇದೆ ಕನ್ನಡದಲ್ಲಿ ಅಂತೇಳಿ. ಆ ಪ್ರಕಾರ ನಾನು ಯೋಚನೆ ಮಾಡಿದಾಗ ನನಗೆ ಯೋಗಿಯವರ ನನಗೆ ಒಂದು ನಮ್ಮ ಒಂದು ಆತ್ಮೀಯತೆಗೆ ಅಲ್ವಾ ಸರ್, ಯೋಗಿ ಅವರ ದೊಡ್ಡ ಫ್ಯಾನ್ ನಾನು. ಹಾಗಾಗಿ ಯೋಗಿ ಅವರನ್ನ ಇಟ್ಕೊಂಡೇ ಒಂದು ಮೂವಿ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆಯಾಗಿತ್ತು. ಅದಕ್ಕೆ ಎಲ್ಲ ನಮ್ಮ ಡೈರೆಕ್ಟರು ಎಲ್ಲರೂ ಅದಕ್ಕೆ ತಕ್ಕಂಥ ಸ್ಪಂದನೆಯನ್ನು ನೀಡಿದರು. ಅದರಲ್ಲಿ ಮುಖ್ಯವಾಗಿ ನಾನು ಈ ಜಾಗದ ಕ್ಷೇತ್ರಾಧಿಪತಿ ನಮ್ಮ ಬಂಡೆ ಕಾಳಮ್ಮ, ಬಂಡೆ ಮಹಾಕಾಳಮ್ಮ ದೇವರಿಗೆ ನಾನು ಭಾಳ ಋಣಿಯಾಗಿದ್ದೇನೆ. ಅದೇ ರೀತಿ ನಾನು ನಂಬಿಕೊಂಡು ಬರುವಂಥ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಮಾತೆ ಅವರಿಗೂ ಋಣಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ಮೂವಿಗೆ ಒಂದು ಹೆಸರು ಇಡಬೇಕು, ಟೈಟಲ್ ಇಡಬೇಕು ಅಂತ ಹೇಳಿದ್ರೆ ಅದು ಬಹಳಷ್ಟು ಯೋಚನೆ ಮಾಡ್ತಾ ಇದ್ದೆವು, ಯಾವ ಹೆಸರು ಇಟ್ಟರೆ ಅದು ಒಳ್ಳೆಯದಾಗ್ತದೆ ಅಂತೇಳಿ. ಆಗ ಯೋಗಿಯವರನ್ನ ಇಟ್ಕೊಂಡು ಅವರ ಪೆಟ್ನೆ ಲೂಸ್ ಮಾದ ಹೆಸರನ್ನು ನಾವು ಟೈಟಲ್ ಆಗಿ ಇಟ್ಕೊಳ್ಳುವ ಅನ್ನೋ ಮಾತನ್ನು ನಾವು ಕೇಳಿದಾಗ ಭಾಳ ಸಂತೋಷವಾಗಿ ನಮ್ಮ ರಿಕ್ವೆಸ್ಟ್ಗೆ ಒಪ್ಕೊಂಡ್ರು. ಪೆಟ್ ನೇಮು ಎಲ್ಲರೂ ಎಲ್ಲ ಕೊಡುವುದಿಲ್ಲ ಅದು. ಹಾಂ, ಪೆಟ್ ನೇಮು ಎಲ್ಲರೂ ಎಲ್ಲ ಮೂವಿ ಕೊಡೋದಿಲ್ಲ. ಅದು ದೇವರ ಒಂದು ಆಶೀರ್ವಾದ ಆಗಿರ್ಬೋದು, ನಾನು ನಂಬಿದ ಅಮ್ಮನ ಒಂದು ಆಶೀರ್ವಾದ ಆಗಿರ್ಬೋದು. ಆ ಕಾರಣಕ್ಕಾಗಿ ಯೋಗಿಯವರಿಗೆ ಆ ಮನಸ್ಸು ಕೊಟ್ಟರು, ಈ ಪೆಟ್ ನೇಮಲ್ಲಿ ಈ ಮೂವಿಯನ್ನೇ ಮಾಡಿ ಅಂತೇಳಿ. ಅದು ಭಾಳ ಸಂತೋಷ ನಮಗೆ. ಈ ಚಿತ್ರಕ್ಕೆ ಶಕ್ತಿ ತುಂಬುವವರು ಯಾರು ಅಂತ ಹೇಳಿದ್ರೆ ನಮ್ಮ ಪಕ್ಕದಲ್ಲಿರುವಂಥ ಉದಯ್ ಶೆಟ್ಟರು, ಹಾಗೆ ನಮ್ಮ ಉಮೇಶಣ್ಣ, ಪ್ರಮೋದಣ್ಣ, ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಇದ್ದು ನಾವೀ ಒಂದು ಮಾಡ್ತಾ ಇದ್ದೇವೆ ಅಂತೇಳಿ. ಅದು ಸಹ ಬೆಂಗಳೂರಲ್ಲಿ ನಾವು ಈ ಒಂದು ಮೂವಿ ಮಾಡಬೇಕು ಅಂತ ಹೇಳಿದ್ರೆ ಇವರೆಲ್ಲ ನಮ್ಮ ಶಕ್ತಿ. ನಮಗೆ ಇನ್ನಷ್ಟು ಪ್ರೋತ್ಸಾಹ ಬರ್ತದೆ, ಧೈರ್ಯ ಬರ್ತದೆ ಮೂವಿ ಮಾಡೋದು ಅಂತ ಹೇಳಿದ್ರೆ. ಈಗ ಮೂವಿ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಒಂದಷ್ಟು ದುಡ್ಡನ್ನು ನಾವು ಹಾಕ್ತೇವೆ, ಅದನ್ನು ನಾವು ರಿಟರ್ನ್ ತೆಗಿಬೇಕು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಧೈರ್ಯ ಬೇಕಾಗ್ತದೆ ಅಲ್ವಾ? ಆ ಧೈರ್ಯವನ್ನು ಕೊಡುವಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ಆ ಒಂದು ಶಕ್ತಿ ನಮ್ಮ ಯೋಗಿ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಭಾಳಷ್ಟು ನೆಮ್ಮದಿಯಿಂದ ಸಂತೋಷವಾಗಿ ಈ ಒಂದು ಮೂವಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮುಂದಕ್ಕೆ ಕೂಡ ಒಳ್ಳೊಳ್ಳೆ ಅಂತ ಅವಕಾಶ ನಮಗೆ ಈ kannada ಮಾಧ್ಯಮ, kannada ಇದರಲ್ಲಿ ಸಿಗಲಿ ಅನ್ನೋ ಮಾತಿನೊಂದಿಗೆ ದೇವರಿಗೆ ಮತ್ತು ಮುಖ್ಯವಾಗಿ ನಮ್ಮ ಡೈರೆಕ್ಟರ್ ಸರ್ ಮರ್ತೋದೆ ನಾನು, ಎಲ್ಲರನ್ನ ಹೇಳ್ತಾ ಇರಬೇಕಾದ್ರೆ ಡೈರೆಕ್ಟರ್ ಸರನ್ನು ನಮ್ಮ ಫಸ್ಟಿಗೆ ಹೇಳಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಕತೆ, ಅದು ಯಾರ ತುಂಬ ಮಂದಿ ಹತ್ರ ಕತೆ ಇರ್ಬೋದು, ಕಥೆಯನ್ನು ನಾವು ಕಥೆಯಾಗಿ ಯೋಚನೆ ಮಾಡಿದರೆ ಅದು ಸಿನಿಮಾ ಆಗೋದಿಲ್ಲ. ಕಥೆಯನ್ನು ಸಿನಿಮಾಕ್ಕೆ ತರಬೇಕು ಅಂತ ಹೇಳಿದ್ರೆ ಅದು ಡೈರೆಕ್ಟರಿಂದ ಮಾತ್ರ ಸಾಧ್ಯ. ಡೈರೆಕ್ಟರ್ ಆ ಕಥೆಯನ್ನು ಸ್ಕ್ರೀನಲ್ಲಿ ತರ್ತಾರೆ. ಅದು ಆ ಸಾಮರ್ಥ್ಯ ನಾನು ನಮ್ಮ ರಂಜಿತ್ ಅವರ ಹತ್ರ ಬಹಳಷ್ಟು ಇಷ್ಟಪಟ್ಟಿದ್ದೇನೆ. ಒಳ್ಳೆ ಪ್ರೊಡ್ಯೂಸರ್, ಸಾರಿ, ಒಳ್ಳೆ ಡೈರೆಕ್ಟರ್ ಇದ್ದಾರೆ. ಅದೇ ರೀತಿ ಇನ್ನೂ ಕೂಡ ಈ ಮೂವಿಯಲ್ಲಿ ನನಗೆ ಚಾಲೆಂಜ್ ಮಾಡಿದ್ದಾರೆ ಅವರು, ನೋಡೋಣ ನೀವು ಹೆದರಬೇಡಿ, ನಾನು ಈ ಮೂವಿಯನ್ನು ಯಾವ ಥರ ತರ್ತೇನೆ ಅಂತ ಹೇಳಿದ್ದಾರೆ. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ, ನಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಕ್ಯಾಮರಾಮ್ಯಾನ್ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಇಲ್ಲಿ ಬಂದಿದ್ದೀರಿ ಎಲ್ಲ. ಹಾಂ ಸರ್, ಇವರು ಓಕೆ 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 ಕ್ಯಾಮರಾಮ್ಯಾನ್ ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು. ಈಗ ಇವರು ಮಾಡಿದಂಥ ಈಗ ನಮ್ಮ ಇವರು ನಮ್ಮ ಉಮೇಶನ್ನ ಹೇಳಿದರು, ಅದು ಸು ಫ್ರಮ್ ಸೋ ಆ ಚಿತ್ರೀಕರಣವನ್ನು ಮಾಡಿದಂಥ ಆ ತಂಡದಲ್ಲಿ ವರ್ಕ್ ಮಾಡಿದ್ದಾರೆ. ಹಾಗೆ ದೊಡ್ಡ ದೊಡ್ಡ ಸಿನಿಮಾ ಮಾಡಿದಂಥ ಛಾಯಾಚಿತ್ರ ನಮ್ಮ ಜೊತೆಯಲ್ಲಿದ್ದಾರೆ ಪ್ರದೀಪ್. ಹಾಗೆ ಒಂದು ಒಳ್ಳೆ ತಂಡ ಇಲ್ಲಿ ನಮ್ಮ ಜೊತೆಯಲ್ಲಿದೆ ಅನ್ನೋದೇ ಬಹಳ ಸಂತೋಷ. ಅದೇ ರೀತಿ ನಮ್ಮ ಶಶಿ ಅವರ ಒಂದು, ಅದು ನಾನು ಆಗ ಅವ್ರು ಬಂದ ತಕ್ಷಣ ಹೇಳಿದ್ದೆ, ಒಂದು ಸೂಪರ್ ಸಾಂಗ್ ಇದೆ, ಟೈಟಲ್ ಸಾಂಗ್ ಹಾಕಿ ಅಂತ ಹೇಳಿದ್ದೆ, ಹಾಕಲಿಲ್ಲ ಅವರು. ಭಾಳ ಚೆನ್ನಾಗಿದೆ ಅದು ಇಂಟ್ರೊಡಕ್ಷನ್ ಸಾಂಗ್, ಹಾಕಂಗಿಲ್ಲ, ಮತ್ತೆ ಹಾಕ್ಲಿಕ್ಕಿಲ್ಲ. ಓಕೆ ಓಕೆ ಸರಿ, ಅದು ಭಾರಿ ಚೆನ್ನಾಗಿ ಮಾಡಿದ್ದಾರೆ ಮತ್ತು ತುಂಬ ಪ್ರಾಮಿಸ್ ಕೊಟ್ಟಿದ್ದಾರೆ. ಮಂಗಳೂರು ಭಾಳ ಹಿಡಿಸಿದೆ ಅವರಿಗೆ. ಮಂಗಳೂರಿಗೆ ಬಂದಿದ್ದರು ನಮ್ಮ ಯೋಗಿ ಸರ್ ಮತ್ತು ಶಶಾಂಕ್ ಅವರೆಲ್ಲ. ಸಮುದ್ರದ ಬದಿಯಲ್ಲಿ ಕೂತ್ಕೊಂಡು ದೊಡ್ಡ ಮೀಟಿಂಗ್ ಮಾಡಿದ್ದೆವು, ಭಾಳ ಸಂತೋಷಪಟ್ಟರು ಎಲ್ಲ, ಅಲ್ಲ ಸರ್? ಹಾಗೆ ಹೌದು, ಸ್ನೇಹಕೂಟ ಮಾಡಿದ್ದೆವು. ಹಾಗೆ ನಾನು ಮತ್ತು ನಮ್ಮ ಹೀರೋ ಏನು ಯೋಗಿ ಸರ್ ಇದ್ದಾರೆ, ಭಾಳ ಒಂದು ಆತ್ಮೀಯ ವ್ಯಕ್ತಿ, ಭಾಳ ಆತ್ಮೀಯರು, ಯಾವುದೇ ಒಂದು ಆ್ಯಟಿಟ್ಯೂಡ್ ಇಲ್ಲ, ಭಾಳ ಒಂದು ಸಿಂಪಲ್ ವ್ಯಕ್ತಿ. ನಾನು ಯೋಗಿಯವರನ್ನು ಫಸ್ಟ್ ನೋಡಿರಲಿಲ್ಲ, ನೋಡಿದಾಗ ಸಿನಿಮಾದಲ್ಲಿ ನೋಡಿದ್ದೆ, ನೇರ ನೋಡಬೇಕಾದ್ರೆ ಯೋಗಿ ಅವರಿಗೆ ಭಾಳ ನನಗೆ ನೋಡಿಯೇ ಒಂದು ನನಗೆ ಮನಸ್ಸಿಗೆ ತೃಪ್ತಿ ಅನ್ನಿಸ್ತು. ಯಾಕೆ ಒಂದು ಹೀರೋ ಹೇಗಿರಬೇಕಾ ಹಾಗೆ ಇದ್ದರೆ, ಒಬ್ಬ ವ್ಯಕ್ತಿ, ಒಬ್ಬ ಹೀರೋ ಅನ್ನೋ ಒಂದು ಆ್ಯಟಿಟ್ಯೂಡ್ ಇಲ್ಲದೆ ಭಾಳ ಸಿಂಪಲ್, ಎಲ್ಲರ ಜೊತೆಯಲ್ಲೂ ಕೂಡ ಭಾಳ ಆತ್ಮೀಯತೆಯಿಂದ ಇರುವಂಥ ಒಬ್ಬ ವ್ಯಕ್ತಿ. ದೇವರು ನಿಮಗೆ ಇನ್ನಷ್ಟು ಒಳ್ಳೊಳ್ಳೆ ಪ್ರೊಡ್ಯೂಸರ್ ಸಿಗಲಿ, ನಿಮಗೆ ಅನ್ನಷ್ಟು ಎತ್ತರಕ್ಕೆ ಬೆಳೆಯುವಂಥ ಶಕ್ತಿ ಆ ದೇವರು ನಿಮಗೆ ಕೊಡಲಿ. ಹಾಗೆ ನಮ್ಮ ಆದಿ ಲೋಕೇಶ್ ಅವರಿದ್ದಾರೆ. ಎಲ್ಲರಿಗೂ ಕೂಡ ನಾನು ನಮ್ಮ ತಂಡದ ಜಾನಕಿ ಕಂಬೈನ್ಸ್ ಪರವಾಗಿ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ, ಇವತ್ತು ನಡೆದಂಥ ಮುಹೂರ್ತ ಸುಮುಹೂರ್ತವಾಗಿ ಆಗಲಿ. ಒಂದು ನಮ್ಮ ಮಂಗಳೂರಿಂದ ಬಂದು ಬೆಂಗಳೂರವರನ್ನು ಟೀಮ್ ಒಟ್ಟು ಸೇರಿಸಿಕೊಂಡು ಮಾಡುವಂಥ ಈ ಒಂದು ಚಿತ್ರ ಇನ್ನಷ್ಟು ಒಳ್ಳೆಯ ಮಟ್ಟಕ್ಕೆ ಬರಲಿ ಅನ್ನೋ ಮಾತಿನೊಂದಿಗೆ ನನ್ನ ಒಂದೆರಡು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಚಿತ್ರಕಲಾರಂಗಕ್ಕೆ ಒಂದು ಡೈನಾಮಿಕ್ ಟೀಮ್ ಅಂತ ಹೇಳ್ತೀನಿ ನಾನು. ಅದು ಒಂದು ಇಷ್ಟುವರೆಗೂ ನಾನೆಲ್ಲ ಕೇಳ್ತಾ ಇದ್ದೆ. ನಿಜವಾಗಲೂ ಇದು 100% ಸಕ್ಸಸ್ ಆಗುತ್ತೆ ಅಂತ ನನಗೆ ನಂಬಿಕೆ ಆಗ್ತಾಯಿದೆ ಒಂದು. ಎರಡನೇದು, ಯೋಗಿಯವ್ರ ಜೊತೆಯಲ್ಲಿ ಕೂತ್ಕೊಬೇಕಂದ್ರೆ ಯೋಗ ಇರಬೇಕು ಅನ್ನೋದು ನಾನು ಎಲ್ಲಿಂದನೋ ಎಲ್ಲಿಂದನೋ ಹೇಳ್ಕೊಬಂದಿತ್ತು. ಸೊ ನಿಜವಾಗಲೂ ಈ ಒಂದು ರೆಸ್ಪಾನ್ಸು ಮತ್ತು ನನ್ನ ಎಂಟ್ರಿ ನೀವೆಲ್ಲ ಸ್ವಲ್ಪ ನೋಡಿರ್ಬೋದು, ಕ್ಯಾಪಿಟಲ್ ಸಿಟಿ ಅಂತ ಬಂತು. ಅದರಲ್ಲಿ ನಾನು ಹೋಮ್ ಮಿನಿಸ್ಟ್ರಾಗಿ ಮಾಡಿದ್ದೀನಿ ಮತ್ತು ನಿರ್ಮಾಪಕನಾಗಿಯೂ ಮಾಡಿದ್ದೀನಿ. ಇದು ನನ್ನ ಒಂದು ಅವಕಾಶ. ನನಗಿಲ್ಲಿ ಒಂದು ಎರಡು ಮಾತು ಹೇಳೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ, kannada ಅಭಿಮಾನಿಗಳಿಗೆ, ನಿರ್ಮಾಪಕರಿಗೆ, ಇದಕ್ಕೆ ನಾನು ಒಂದು ಧನ್ಯವಾದಗಳು ಹೇಳ್ತಾ, ಈ ಒಂದು ಪಿಕ್ಚರು ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗಲಿ ಅಂತ ನಾನು ಆ ದೇವಿನ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you very much.